ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸರಕಾರದ ಸವಲತ್ತಿನಿಂದ ವಿಕಲಚೇತನರು ಸ್ವಾವಲಂಬಿಗಳಾಗಬೇಕು...ಶಾಸಕ ಭೀಮಣ್ಣ ನಾಯ್ಕ್. ಬರೋಬ್ಬರಿ ೮೦ ಸಾವಿರ ರೂಪಾಯಿ ಬೆಲೆಯ 2.152 kg ಗಾಂಜಾ ಸಮೇತವಾಗಿ ಆರೋಪಿಯನ್ನು ಬೇಟೆಯಾಡಿದ ಪೊಲೀಸರು. ದುಂಡಶಿ ನಗರದಲ್ಲಿ ರಸ್ತೆಗೆ ತಾಗಿ ಅಳವಡಿಸಿರುವ ವಿದ್ಯುತ್ ಕಂಬ ಸ್ಥಳಾಂತರಿಸಲು ಸಾರ್ವಜನಿಕರಿಂದ ಆಗ್ರಹ. ಕಾಲೇಜು ವಿದ್ಯಾರ್ಥಿಗಳಿಂದ ಲವರ್ ಸ್ಪಾಟ್ ಆಗುತ್ತಿರುವ ದೇವಿಕೆರೆ ಉದ್ಯಾನವನ. ಪಾಲಕರೇ, ಒಮ್ಮೆಯಾದರೂ ನಿಮ್ಮ ಮಕ್ಕಳ ದಿನಚರಿ ತಿಳಿಯುತ್ತೀರಾ? ಶಿರಸಿಯಲ್ಲಿ ಮತ್ತೆ ಬಂದ ಗೋಗಳ್ಳತನದ ವಾಸನೆ. ಫೈನಾನ್ಸ್ ವಿಷಯದಲ್ಲಿ ಕೊಲೆಯಾದ ವ್ಯಕ್ತಿಯ ಶವ ದನಗನಹಳ್ಳಿ ಅರಣ್ಯದಲ್ಲಿ ಪತ್ತೆ. ಹಗಲು ರಾತ್ರಿ ಪಡ್ಡೆ ಹುಡುಗರ ತಾಣವಾಗುತ್ತಿರುವ ಸುಭಾಷ್ ಚಂದ್ರ ಕಾಂಪ್ಲೆಕ್ಸ್. ಜಡ್ಡಿಗದ್ದೆಯಲ್ಲಿ ಪ್ರತಿನಿತ್ಯ ಅಮಾವಾಸ್ಯೆ. ಹೆಸ್ಕಾಂ ಅಧಿಕಾರಿಗಳ ಎದುರು ತಮ್ಮ ಅಳಲು ತೋಡಿಕೊಂಡ ಗ್ರಾಮಸ್ಥರು.
ಶಿರಸಿ ತಾಲೂಕಿನ ಪಂಚಾಯತ್ ಪಟ್ಟಣ ಆವರಣದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ವಿಕಲಚೇತನರಿಗೆ ಸರ್ಕಾರದಿಂದ ಒದಗಿಸಲಾದ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಿದರು. ಈ ಪರಿಕರಗಳು ವಿಕಲಚೇತನರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಅವರಿಗೆ ಸ್ವಾವಲಂಬನೆಯನ್ನು ಗಳಿಸಲು ಸಹಾಯ ಮಾಡುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಸರ್ಕಾರದಿಂದ ಬಂದಿರತಕ್ಕಂಥ ಅಂಗವೈಫಲ್ಯತೆಯ ಉಪಕರಣನ ಇವತ್ತು ನಾವು ಕೊಡ್ತಾ ಇದ್ದೀವಿ. ಸ್ಕೂಟ್ರನ್ನು ಕೊಡ್ತಿದ್ವಿ ನಾವು, ಬ್ಯಾಟ್ರಿ ಚಾಲಿತ ಬೈಕನ್ನು ಕೊಡ್ತಿದ್ವಿ ಮತ್ತು ಬೇರೆ ಬೇರೆ ಉಪಕರಣವನ್ನು ಇವತ್ತು ಕೊಡ್ತಾ ವಿತರಣೆಯನ್ನು ಮಾಡಿದ್ವಿ. ಇವತ್ತು ಇಷ್ಟೇ, ಮನುಷ್ಯನಿಗೆ ಏನೇ ಸಾಧನೆ ಮಾಡಬೇಕಂದ್ರೆ ಮನುಷ್ಯ ಎಲ್ಲ ಅಂಗಾಂಗಗಳು ಸರಿಯಾಗಿದ್ದಾಗ ಮಾತ್ರ ಅವನು ಎಲ್ಲ ರೀತಿಯ ಸಾಧನೆಯನ್ನು ಜಯಿಸಬಲ್ಲ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಭಗವಂತ ಯಾಕೋ ಗೊತ್ತಿಲ್ಲ, ಕೆಲವೊಂದು ಜನಗಳಿಗೆ ಈ ರೀತಿಯ ಅಂಗವೈಫಲ್ಯತೆಯನ್ನು ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಒಂಥರ ತಾರತಮ್ಯವನ್ನು ತೋರಿಸಿದೆ, ಭಗವಂತ ತೋರಿಸಿದನೋ ಅನ್ನೋಂಥ ಅಳುಕು ನಮ್ಮ ಎಲ್ಲರೂ ಕೂಡ ಇರುವಂಥದ್ದು. ಆದರೂ ಕೂಡ ಇವತ್ತು ಅವರಿಗೆ ಧೈರ್ಯವನ್ನು, ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಸಂಬಂಧಪಟ್ಟ ಇಲಾಖೆಯಿಂದ ಸರ್ಕಾರ ಇವತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನು ನಾವೇನು ಇವತ್ತು ವಿತರಣೆಯನ್ನು ಮಾಡಿದ್ವು, ಆ ವಿತರಣೆಯನ್ನು ಅವರು ಅವುಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಮುಂದಿನ ಜೀವನ ಸುಖಕರವಾಗಲಿ, ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅದರ ಸಂಪೂರ್ಣವಾಗಿರ್ತಕ್ಕಂಥ ಅವಳನ್ನ ಬಳಸ್ಕೊಂಡಾಗ ಅವರು ಕೂಡ ಜನಸಾಮಾನ್ಯರ ಜೊತೆ ಬೆರೆತು, ನಾನು ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲ, ನಾನು ದುಡಿಬಲ್ಲೆ, ಜಯಿಸಬಲ್ಲೆ ಅನ್ನೋಂಥ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಸರ್ಕಾರ ಇವತ್ತು ಮಾಡಿದೆ. ಹಾಗಾಗಿ ನಾನು ಇಲಾಖೆ ಮತ್ತು ಸರ್ಕಾರ ಕೂಡ ನಾನು ಅಭಿನಂದಿಸ್ತೀನಿ. ನಾನು ಇಂಥ ವ್ಯಕ್ತಿಗಳು ಎಲ್ಲೆಲ್ಲಿದ್ದಾರೋ ಎಲ್ಲರಿಗೂ ಕೂಡ ಇಂಥ ಉಪಕರಣಗಳು ಕೊಡೋದ್ರ ಮುಖಾಂತರ ಅಲ್ಲಿ ಸಮಾನತೆಯನ್ನು ತರೋದಕ್ಕೆ ಸರ್ಕಾರ ಏನು ಇದುವರೆಗೆ ಏನು ಮಾಡಿದೆಯೋ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂಥ ಉಪಯೋಗ ಅಂಥ ಜನಗಳಿಗೆ ಸಿಗಲಿ ಅನ್ನೋದು ಮಾತು ಹೇಳಕ್ಕೆ ಬಯಸ್ತೀನಿ.
ಮುಂಡಗೋಡ್ ತಾಲೂಕಿನ ಬಾಚಣಿಕೆ ಗ್ರಾಮದ ಬಸ್ ನಿಲ್ದಾಣದ ಬಳಿ ಪೊಲೀಸರು ಗಾಂಜಾ ಸಾಗಿಸುತ್ತಿದ್ದ ಆರೋಪಿಯನ್ನು ಬಂಧಿಸಿ ಬಂಧಿತ ಆರೋಪಿಯಿಂದ ಸುಮಾರು 80,000 ಬೆಲೆಯ ಗಾಂಜಾ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಲ್ಲಾಪುರ ತಾಲೂಕಿನ ಮಚ್ಚಿ ಗ್ರಾಮದ ರಿಹಾನ್ ಹಸನ್ ಶೇಖ್ ಪೊಲೀಸರು ಬಂಧಿಸಿರುವ ಆರೋಪಿಯಾಗಿದ್ದಾನೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ ಮತ್ತು ಸಿಪಿಐ ರಂಗನಾಥ್ ನೀಲಮ್ಮ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಪರಶುರಾಮ್ ಮಿರ್ಜಗಿ, ಹನುಮಂತ ಗುಡುಗುಂಟಿ, ಸಿಬ್ಬಂದಿಗಳಾದ ಮಂಜಪ್ಪ, ಗಣಪತಿ, ಮಹಾಂತೇಶ್, ಬಸವರಾಜ್, ಕೆಂಚಪ್ಪ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಇಲ್ಲಿಯ ದುಂಡಿಸಿ ನಗರದಿಂದ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ಸಾಗುವ ಕಿರಿದಾದ ರಸ್ತೆಯಲ್ಲಿ ರಸ್ತೆಗೆ ತಾಗಿರುವ ವಿದ್ಯುತ್ ಕಂಬವನ್ನು ಸ್ಥಳಾಂತರಿಸಬೇಕೆನ್ನುವ ಕೂಗು ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಈ ರಸ್ತೆಯು ಕಿರಿದಾಗಿದ್ದರೂ ಕೂಡ ವಿದ್ಯುತ್ ಕಂಬವನ್ನು ರಸ್ತೆ ಬದಿಯಲ್ಲಿ ಅಳವಡಿಸಲಾಗಿದ್ದು ವಾಹನದಾರರಿಗೆ ಅಪಾಯದ ಗಂಟೆ ಬಾರಿಸುತ್ತಿದೆ. ಈ ರಸ್ತೆಯು ಟಿಎಸ್ಎಸ್ ಮುಸ್ಲಿಂ ಗಲ್ಲಿ, ನಟರಾಜ್ ರಸ್ತೆ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ಹೋಗುವ ಮುಖ್ಯ ರಸ್ತೆಯಾಗಿದ್ದು ಹೆಸ್ಕಾಂ ಇಲ್ಲವೇ ನಗರಸಭೆಯವರು ಆದ್ಯತೆಯ ಮೇಲೆ ಇದನ್ನು ಗಮನ ಹರಿಸಬೇಕಾಗಿದೆ. ಜಾತ್ರೆ, ಹಬ್ಬ ಹರಿದಿನಗಳಲ್ಲಿ ಸಂಚಾರದ ದೃಷ್ಟಿಯಿಂದ ಈ ರಸ್ತೆ ಇನ್ನಿಲ್ಲದ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತಿರುವುದರಿಂದ ಕೂಡಲೇ ವಿದ್ಯುತ್ ಕಂಬ ಸ್ಥಳಾಂತರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಗರದ ಸೌಂದರ್ಯೀಕರಣ ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ನಗರಸಭೆಯಿಂದ ನಿರ್ಮಿಸಿರುವ ದೇವಿಕೆರೆ ಉದ್ಯಾನವನದಲ್ಲಿ ಒಂದು ಕಡೆ ನಗರದ ಸೌಂದರ್ಯಕ್ಕೂ ಧಕ್ಕೆ ತರುತ್ತಿದ್ದರೆ, ಇನ್ನೊಂದು ಕಡೆ ಸಾರ್ವಜನಿಕರು ಅತ್ತ ತಿರುಗಾಡದ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಪ್ರಮುಖ ಕಾರಣವೇ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಪಡ್ಡೆ ಹುಡುಗರು ಅಲ್ಲಿ ದಿನ ಬೆಳಗಾದರೆ ತೋರುತ್ತಿರುವ ಅಸಭ್ಯ ವರ್ತನೆ. ಇಲ್ಲಿ ಕಿಸ್ಸಿಂಗು ನಡೆಯುತ್ತದೆ, ಹೆಂಡದ ಪಾರ್ಟಿನೂ ನಡೆಯುತ್ತದೆ, ರೊಮ್ಯಾನ್ಸ್ ನಡೆಯುತ್ತದೆ, ಶೂಟಿಂಗ್ ನಡೆಯುತ್ತದೆ, ರಾತ್ರಿ ಇನ್ನೊಂದು ತರದ ಪಾರ್ಟಿಗಳು ನಡೆಯುತ್ತವೆ ಎನ್ನುವುದಕ್ಕೆ ಇಲ್ಲಿ ಕಂಡುಬರುವ ದೃಶ್ಯಗಳೇ ಸಾಕ್ಷಿಯಾಗಿವೆ. ನಗರಸಭೆಯು ದೇವಿಕೆರೆ ಉದ್ಯಾನವನಕ್ಕೆ ಓರ್ವ ಕಾವಲುಗಾರನನ್ನು ನೇಮಿಸಿದ್ದರೆ ಬಹುಶಃ ಇಲ್ಲಿ ಇಂತಹ ಅಸಭ್ಯ ವರ್ತನೆಗಳು ನಡೆಯುತ್ತಿರಲಿಲ್ಲವೇನೋ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವವರು ಕಾಲೇಜು ವಿದ್ಯಾರ್ಥಿಗಳು ಮತ್ತು ಅದರಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರೆಲ್ಲ ಮನೆಯಲ್ಲಿ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಇಲ್ಲಿಗೆ ಬಂದು ಕಾಲೇಜು ಹುಡುಗರ ಜೊತೆ ಬಂದು ಟೈಮ್ ಪಾಸ್ ಮಾಡಿ ಕೊನೆಗೆ ಒಂದು ಫಿಲಂ ನೋಡಿ ಮನೆಗೆ ಹೋಗುತ್ತಿದ್ದಾರೆ. ಇದು ದೇವಿಕೆರೆ ಉದ್ಯಾನವನದಲ್ಲಿ ಕಳೆದ ಒಂದು ವರ್ಷದಿಂದ ದಿನನಿತ್ಯ ನಡೆಯುತ್ತಿದೆ. ಇದೆಲ್ಲ ಪೊಲೀಸರ ಗಮನಕ್ಕೆ ಬಂದು ಬುದ್ಧಿ ಹೇಳಿದ್ದು ಇದೆ. ಆದರೆ ಬುದ್ಧಿ ಹೇಳಿಸಿಕೊಂಡವರ ಬದಲಾಗಿ ಬೇರೆಯವರು ಬಂದು ಉದ್ಯಾನವನದ ಪರಿಸರ ಹಾಳು ಬಿಡುತ್ತಿದ್ದಾರೆ. ಕಾಲೇಜ್ ವಿದ್ಯಾರ್ಥಿಗಳು ಇಲ್ಲಿಗೆ ಭವಿಷ್ಯ ರೂಪಿಸಿಕೊಳ್ಳಲು ಬರುತ್ತಿಲ್ಲ, ಬದಲಾಗಿ ಮೋಜು ಮಾಡಲು ಇನ್ನೊಂದು ಮಾಡಲು ಬರುತ್ತಿದ್ದಾರೆ. ದೇವಿಕೆರೆ ಉದ್ಯಾನವನಕ್ಕೆ ಬರುವ ಸಾರ್ವಜನಿಕರ ಎದುರೇ ಇಂತಹದ್ದೆಲ್ಲ ಮಾಡುತ್ತಿದ್ದಾರೆಂದರೆ ಆಶ್ಚರ್ಯವೇ ಸರಿ. ಕಾಲೇಜು ವಿದ್ಯಾರ್ಥಿಗಳೇ ಹೆಚ್ಚಾಗಿ ಇಲ್ಲಿಗೆ ಬರುವುದರಿಂದ ಕಾಲೇಜಿನ ಆಡಳಿತ ಮಂಡಳಿಯವರು ತಮ್ಮ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ವಹಿಸಲೇಬೇಕು. ಪಾಲಕರು ಕೂಡ ತಮ್ಮ ಮಕ್ಕಳು ಕಾಲೇಜಿಗೆ ಬಂದಿದ್ದಾರೆಯೇ ಎನ್ನುವುದರ ಬಗ್ಗೆ ಕನಿಷ್ಠ 2 ತಿಂಗಳಾದರೂ ಕಾಲೇಜಿಗೆ ಭೇಟಿ ನೀಡಿ ತಿಳಿದುಕೊಳ್ಳಬೇಕು. ಮತ್ತು ಪೊಲೀಸರು ಪ್ರತಿನಿತ್ಯ 3 ಗಂಟೆಗಳಿಗೊಮ್ಮೆ ಉದ್ಯಾನವನಕ್ಕೆ ಭೇಟಿ ನೀಡಿದರೆ ಮಕ್ಕಳಿಗೆ ಭಯ ಹುಟ್ಟಿ ಇಲ್ಲಿ ಬರುವುದನ್ನು ತಪ್ಪಿಸಬಹುದಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಉದ್ಯಾನವನಕ್ಕೆ ಓರ್ವ ಕಾವಲುಗಾರನನ್ನು ನೇಮಿಸಬೇಕಾದ ಅಗತ್ಯತೆ ಇದೆ. ಉದ್ಯಾನವನದಲ್ಲಿ ಸಂಜೆ 3:30 ಕಂಡು ಬಂದ ದೃಶ್ಯ ಇದಾಗಿದ್ದು, ಓರ್ವ ಯುವಕ ಒಬ್ಬರಿಗೊಬ್ಬರು ಗೊತ್ತಿಲ್ಲದಂತೆ 2 ಕಾಲೇಜು ಹುಡುಗಿಗೆ ಪ್ರೀತಿಸುತ್ತಿದ್ದಾನೆ. ಇದನ್ನು ಆ ಹುಡುಗಿಯರು ಉದ್ಯಾನವನಕ್ಕೆ ಕರೆದು ಅವನಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ಯುವಕ ಅವರಿಬ್ಬರ ಕಾಟ ತಡೆಯಲಾಗದೆ ದೇವಿಕೆರೆಯಲ್ಲಿ ಹಾರಲು ಪ್ರಯತ್ನಿಸಿದ್ದಾನೆ. ಹಾನಗಲ್ ಮೂಲದ ಓರ್ವ ಮಹಿಳೆ ಬಂದು ಮೂವರಿಗೂ ಬುದ್ಧಿ ಹೇಳಿದ್ದಾರೆ. ಇನ್ನೊಂದು ದೃಶ್ಯ ಎಂದರೆ ಸಮವಸ್ತ್ರದಲ್ಲಿದ್ದ ಕಾಲೇಜು ಹುಡುಗಿ ಒಂದು ಕಡೆ ಕುಳಿತು ಅಳುತ್ತಾ ಯಾರಿಗೋ ಫೋನ್ ಮಾಡುತ್ತಿತ್ತು, ಏನೇನೋ ಬೈದಾಡುತ್ತಿತ್ತು. ಇನ್ನೊಂದು ಕಡೆ ಸಮವಸ್ತ್ರದಿದ್ದ ಕಾಲೇಜು ಹುಡುಗಿಯರು ಹುಡುಗರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿದ್ದರು. ಮಗದೊಂದು ಕಡೆ ಸಮವಸ್ತ್ರದಲ್ಲಿಲ್ಲದ ಹುಡುಗಿಯರು ಒಂದು ಯುವಕನೊಂದಿಗೆ ಕೇಕ್ ಕತ್ತರಿಸುವ ಭರದಲ್ಲಿದ್ದರು. ಪೊಲೀಸರನ್ನು ನೋಡಿದ ತಕ್ಷಣ ಎಲ್ಲವನ್ನು ಬಿಟ್ಟು ನಡೆದರು. ಇನ್ನೊಂದು ಕಡೆ ಮೂಲೆಯಲ್ಲಿ ಕಾಲೇಜು ಹುಡುಗಿ ಯುವಕನ ತೊಡೆಯ ಮೇಲೆ ತನಗರಿವಿಲ್ಲದಂತೆ ಮಲಗಿದ್ದಳು. ಇದರ ಇನ್ನೊಂದು ಮೂಲೆಯಲ್ಲಿ ಒಂದಿಷ್ಟು ಹುಡುಗರ ತಂಡ ಸಿಗರೇಟ್ ಹೊಡೆಯುತ್ತಿದ್ದರು.
ಪಿಎಸ್ಐ ರತ್ನಾಕುರಿಯವರು ಆಗಮಿಸಿದಂತೆ ಹೆದರಿ ದಿಕ್ಕಾಪಾಲಾದರು. ಇದು ಸ್ಥಳಕ್ಕೆ ಭೇಟಿ ನೀಡಿದ ವರದಿಗಾರರಿಗೆ ಕಂಡು ಬಂದ ದೃಶ್ಯ.
ಏ ತಂಗಿ, ಯಾವ ಕಾಲೇಜ್ ತಂಗಿ ನಿಂದು? ತಂಗಿ, ತಮ್ಮ, ನಿಂದ ಕಾಲೇಜ ತಮ್ಮ?
ಸಿರಸಿಯಂತಹ ನಗರದಲ್ಲಿ ಗೋಕಳ್ಳತನ ನಡೆಯುತ್ತಿರುವುದು ಈಗಾಗಲೇ ಸಿಸಿ ಕ್ಯಾಮೆರಾದಿಂದ ರುಜುವಾಗಿದೆ. ಆದರೆ ಗೋಹಂತಕರನ್ನು ಹಿಡಿಯಲು ಪೊಲೀಸರಿಗೆ ಸಾಧ್ಯವಾಗಿಲ್ಲ. ಮೇ 13ರಂದು ಹುಬ್ಬಳ್ಳಿ ರಸ್ತೆಯಿಂದ ಹನುಮಗಿರಿಗೆ ಹೋಗುವ ರಸ್ತೆಯಲ್ಲಿ ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ವಾಹನದಲ್ಲಿ ಬಂದು ಗೋಕಳ್ಳತನ ಮಾಡುತ್ತಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇಂಥವರನ್ನು ಪತ್ತೆ ಹಚ್ಚಲು ಪೊಲೀಸರು ರಾತ್ರಿ ಸಂದರ್ಭದಲ್ಲಿ ಬೀಟ್ ವ್ಯವಸ್ಥೆ ಬಲಗೊಳಿಸಬೇಕೆನ್ನುವುದು ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಸಿರ್ಸಿ ತಾಲೂಕಿನ ದನಗನಹಳ್ಳಿ ಗ್ರಾಮದ ಕೋಟಿಕೊಪ್ಪ ಅರಣ್ಯದಲ್ಲಿ ವ್ಯಕ್ತಿಯೋರ್ವರ ಶವ ಪತ್ತೆಯಾಗಿದೆ. ಕೊಲೆಯಾಗಿರುವ ವ್ಯಕ್ತಿ ಮುಂಡಗೋಡ ತಾಲೂಕಿನ ಇಂದೂರಿನ ಮಲ್ಲಪ್ಪ ಕೆಂಚಣ್ಣನವರೆಂದು ಪೊಲೀಸರು ಗುರುತಿಸಿದ್ದಾರೆ. ಆರೋಪಿ ದನಗನಹಳ್ಳಿಯ ಆರಿಫ್ ಹುಸೇನ್ ಎಂದು ಸಂಶಯ ವ್ಯಕ್ತಪಡಿಸಿರುವ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುತ್ತಿದ್ದಾರೆ. ಖಡಕ್ ಸಿಪಿಐ ಶಶಿಕಾಂತ್ ವರ್ಮ ಹಾಗೂ ಡೈನಾಮಿಕ್ ಪಿಎಸ್ಐ ಚಂದ್ರಕಲಾ ಪತ್ತಾರ್ ಆರೋಪಿ ಬಂಧನದ ಕಾರ್ಯದಲ್ಲಿ ತೊಡಗಿದ್ದಾರೆ. ಕೊಲೆಯಾದ ವ್ಯಕ್ತಿ ಹಾಗೂ ಆರೋಪಿ ಇಬ್ಬರು ಗೆಳೆಯರಾಗಿದ್ದು, ಫೈನಾನ್ಸ್ ವಿಚಾರದಲ್ಲಿ ಜಗಳ ಶುರುವಾಗಿ ಕೊಲೆಯೊಂದಿಗೆ ಅಂತ್ಯವಾಗಿದೆ ಎಂದು ಹೇಳಲಾಗುತ್ತಿದೆ. ಸಾಂಸ್ಕೃತಿಕ ಹಾಗೂ ವಾಣಿಜ್ಯ ನಗರ ಖ್ಯಾತಿಯ ಸಿರ್ಸಿಯಲ್ಲಿ ಇತ್ತೀಚೆಗಂತೂ ಹಲವರು ಭಯಾನಕವಾದ ಸಂಗತಿಗಳಿಗೆ ಕಾರಣವಾಗುತ್ತಿದ್ದಾರೆ. ಇದೊಂದು ಉದಾಹರಣೆ ಎಂಬಂತೆ ಮನೆಯಲ್ಲಿ ಸುಳ್ಳು ಹೇಳಿ ಕಾಲೇಜಿಗೆ ಬರುವ ಮಕ್ಕಳಿಗಂತೂ ಸುಭಾಷ್ ಚಂದ್ರ ಬೋಸ್ ಕಾಂಪ್ಲೆಕ್ಸ್ ಒಂದು ಅಡ್ಡವಾಗಿ ಪರಿಣಮಿಸಿದೆ. ಇಲ್ಲೇ ಗಾಂಜಾ, ಇಲ್ಲೇ ಹೆಂಡ, ಇಲ್ಲೇ ಜೂಜು, ಇಲ್ಲೇ ಹೊಡೆದಾಟ ಎಲ್ಲವೂ ಇಲ್ಲೇ ಮಾಡಿ ಮನೆಗೆ ಹೋಗುತ್ತಿದ್ದಾರೆ. ಇಂತಹ ಒಂದು ಸನ್ನಿವೇಶ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇಲ್ಲಿ ಒಬ್ಬರಿಗೊಬ್ಬರು ಬೈದಾಡುತ್ತಾ ಹೊಡೆದಾಡುವ ದೃಶ್ಯ ದೂರದಿಂದ ಸೆರೆಯಾಗಿದೆ. ಪೊಲೀಸರು ಈ ಬಗ್ಗೆ ಒಮ್ಮೆ ಎಚ್ಚೆತ್ತುಕೊಳ್ಳಬಹುದೇ?
ಕುಗ್ರಾಮಗಳೇ ಅಧಿಕ ಸಂಖ್ಯೆಯಲ್ಲಿರುವ ಸಿರ್ಸಿ ತಾಲೂಕಿನ ಜಡ್ಡಿಗದ್ದೆಯಲ್ಲಿ ಪ್ರತಿದಿನ ರಾತ್ರಿ ವಿದ್ಯುತ್ ಹೋಗಿ ಬೆಳಗ್ಗೆ ಬರುತ್ತಿದೆ. ಮಳೆಗಾಲದ ಈ ದಿನಗಳಲ್ಲಿ ಗ್ರಾಮದ ಸಮಸ್ಯೆ ಕೇಳುವವರೇ ಇಲ್ಲದಾಗಿದೆ. ಹೆಸ್ಕಾಂ ಈ ಬಗ್ಗೆ ಗಮನಹರಿಸಿ ಇಲ್ಲಿಯ ನಿತ್ಯ ಅಮಾವಾಸ್ಯೆಯನ್ನು ತಪ್ಪಿಸಬೇಕೆಂದು ಈ ಭಾಗದ ನಾಗರಿಕರು ಹೆಸ್ಕಾಂ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ನಗರದ ಹೆಸ್ಕಾಂ ಕಚೇರಿಯಲ್ಲಿ ಶನಿವಾರ ಆಯೋಜಿಸಲಾಗಿದ್ದ ವಿದ್ಯುತ್ ಗ್ರಾಹಕರ ಸಭೆಗೆ ಆಗಮಿಸಿದ್ದ ಜಡ್ಡಿಗದ್ದೆ, ಗಣೇಶ್ ಪಾಲ್ ಸುತ್ತಮುತ್ತಲಿನ 20ಕ್ಕೂ ಅಧಿಕ ವಿದ್ಯುತ್ ಗ್ರಾಹಕರು ತಮ್ಮ ಕಷ್ಟ ಹೇಳಿಕೊಂಡರು. ಜಡ್ಡಿಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಘವೇಂದ್ರ ಹೆಗಡೆ ಕೊಡ್ನಗದ್ದೆ, ಜಡ್ಡಿಗದ್ದೆ ಭಾಗಕ್ಕೆ ಈಗ ಹೊಸ ಲೈನ್ಮೆನ್ ನೇಮಕ ಮಾಡಲಾಗಿದೆ. ಪ್ರತಿದಿನ ರಾತ್ರಿ ವೇಳೆ ಹೆಸ್ಕಾಂ ಅಧಿಕಾರಿಗಳೇ ವಾನಳ್ಳಿಯಲ್ಲಿರುವ ಜಂಕ್ಷನ್ನಲ್ಲಿ ಜಡ್ಡಿಗದ್ದೆ ಭಾಗದ ಸಂಪರ್ಕ ತಪ್ಪಿಸುತ್ತಿದ್ದಾರೇನೋ ಎಂಬ ಸಂಶಯ ಮೂಡುವಂತ ಸ್ಥಿತಿ ಉಂಟಾಗಿದೆ ಎಂದರು.
ಜಡ್ಡಿಗದ್ದೆಯಿಂದ ಮುಂದೆ ಎಲ್ಲೋ ಮಿಸ್ಟೇಕ್ ಆದ ಅಂದ್ರೆ ಜಡ್ಡಿಗದ್ದೆಲ್ಲ ಮುಂದೆ ಬದಿ ಮನೆ ಕತ್ತಲ್ಲಿ ಜಿಯೋ ಹೊಡೆದು ಹೋಗ್ತಾರೆ. ಆದ್ರೆ ಮುಂದೆ ಏನಿದೆ ಅಂದ್ರೆ ಎರಡು ಕಡೆ ಮತ್ತು ಮುಂದೆ ಇಟ್ಟಿದ್ದಾರೆ. ಮತ್ತೆ ಎರಡು ಟಿಸಿಗಂತೂ ಸಮಸ್ಯೆನೇ ಆಗಲ್ಲ. ಮಿಟೇಬಲ್ ಟಿಸಿ ಯಾವಾಗಲೂ ಆ ಲೈನ್ ಸಮಸ್ಯೆ ಆಗಿಲ್ಲ. ಆದ್ರೂ ಮಾತ್ರ ಜಡ್ಡಿಗದ್ದೆ ಮುಂದೆ ಎಲ್ಲೋ ಒಂದು ಗದ್ದೆಲ್ಲ ಫಾಲ್ಟ್ ಇದ್ರೆ ಜಡ್ಡಿಗದ್ದೆ ಮುಂದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.